Hare Krishna. ಆತ್ಮೀಯರೇ, ಕಲ್ಯಾಣಿ ಹಿಡನ್ ವೈಬ್ಸ್ಗೆ ಸ್ವಾಗತ. ಈಗಾಗಲೇ ಗುರು, ಶನಿ, ರಾಹು, ಕೇತು ಗ್ರಹಗಳ ಸ್ಥಾನ ಬದಲಾವಣೆ ಆಗಿದೆ. ಇದರಿಂದ ಮೇಷರಾಶಿಯವರಿಗೆ ಏನು ಫಲ ಅಂತ ಸ್ವಲ್ಪ ನೋಡೋಣ. ಮೇಷರಾಶಿಯವರಿಗೆ ಗುರು ತೃತೀಯಕ್ಕೆ ಬಂದಿರುವುದರಿಂದ ಗುರುಬಲ ಸ್ವಲ್ಪ ಕಡಿಮೆಯಾಗುವುದು. ಎಲ್ಲವೂ ಮೊದಲಿನ ಹಾಗೆ ನಡಿಬೇಕಂದ್ರೆ ಹೆಚ್ಚಿನ ಪರಿಶ್ರಮ ವಹಿಸಬೇಕಾಗುತ್ತೆ. ಧನಲಾಭವೇನೋ ಇದೆ, ಆದರೆ ಅಷ್ಟೇ ಖರ್ಚು ನಷ್ಟ ಕೂಡ ಆಗುತ್ತೆ. ಉದ್ಯೋಗದಲ್ಲೂ ಕೂಡ ಹೆಚ್ಚಿನ ಶ್ರಮಪಟ್ಟು ತಾಳ್ಮೆಯಿಂದ ಇದ್ರೇ ಉಳಿಗಾಲ, ಇಲ್ಲಾಂದರೆ ಉದ್ಯೋಗ ಅರಸುವ ಕೆಲಸ ಮಾಡಬೇಕಾಗಬಹುದು. ನಿಮಗೆ ಗೌರವ ಕಡಿಮೆಯಾಗಲು ಶುರುವಾಗುತ್ತದೆ. ಶತ್ರುಗಳ ಕಾಟ ಕೂಡ ಇರುತ್ತೆ. ಮಕ್ಕಳ ವಿಷಯದಲ್ಲೂ ಚಿಂತೆ, ನಿಮ್ಮ ಪ್ರೀತಿ ಪಾತ್ರದವರಿಗೂ ತೊಂದರೆ ಬರುತ್ತೆ. ಹೀಗೆ ಹತ್ತು ಹಲವು ಕಷ್ಟ ನಷ್ಟಗಳಿಗೆ ಒಳಗಾಗುವ ಸಂಭವ ಇರುತ್ತೆ. ಭಯಪಡಬೇಡಿ, ಇದೆಲ್ಲವನ್ನೂ ಕಡಿಮೆಗೊಳಿಸುವ ಪರಿಹಾರವನ್ನು ಹೇಳ್ತೀನಿ. ಕಷ್ಟ ನಷ್ಟ ಅಂದಾಗ ಮೊದಲನೆಯದಾಗಿ ಆರೋಗ್ಯದಲ್ಲೇ ಏರುಪೇರಾದರೆ ಹೆಚ್ಚಿನ ಖರ್ಚು ಕೂಡ ಉಂಟಾಗುವುದು. ಕಾಲಿಗೆ ಏಟು ಅಥವಾ ಮೊಣಕಾಲು ನೋವು ಶುರುವಾಗಲಿದೆ. ಎಲ್ಲದರಲ್ಲೂ ಹುಷಾರಾಗಿರಬೇಕು. ಮಾತನಾಡುವಾಗಲೂ ಜಾಗ್ರತೆ ವಹಿಸಿ. ಹಿತಮಿತವಾದ ಆಹಾರ ಸೇವನೆ ಮಾಡಿ. ಹೊಸ ಹೊಸ ಜವಾಬ್ದಾರಿಗಳು ಬರ್ತಾ ಇರುತ್ತೆ, ಆದರೆ ಇದೆಲ್ಲವನ್ನು ನೀವು ಅಚ್ಚುಕಟ್ಟಾಗಿ ನಿಭಾಯಿಸುವಿರಿ. ಅಕ್ಟೋಬರ್ ನಂತರ ಗುರುವಿನ ಬಲ ಸ್ವಲ್ಪ ಹೆಚ್ಚಾಗಲಿದೆ. ನಿಮ್ಮ ಜಾತಕದಲ್ಲಿ ಗುರು ಉತ್ತಮ ಸ್ಥಾನದಲ್ಲಿದ್ದು ನಿಮ್ಮ ದಶಾಭುಕ್ತಿ ಚೆನ್ನಾಗಿದ್ದರೆ ಈ ಎಲ್ಲ ಫಲದ ಪರಿಣಾಮ ಅಷ್ಟು ಕಾಣೋದಿಲ್ಲ. ತೀರ್ಥಯಾತ್ರೆಯಲ್ಲಿ ಆಗಾಗ ನೆಮ್ಮದಿ ಕಂಡುಕೊಳ್ಳುವಿರಿ. ಇದು ನಿಮ್ಮ ದೋಷವನ್ನು ಕೂಡ ಕಳೆಯುವುದು. ಸಂಬಂಧಿಕರಲ್ಲಿ, ಸಹೋದರರಲ್ಲಿ ಮನಸ್ತಾಪ ಬರಬಹುದು. ಯಾವುದೇ ನಿರ್ಧಾರವನ್ನು ಯೋಚಿಸಿ ತೆಗೆದುಕೊಳ್ಳಿ. ನಿಮ್ಮ ಗೌರವ ಕಾಪಾಡಬೇಕಾದರೆ ಎಲ್ಲವನ್ನೂ ಶಾಂತಚಿತ್ತರಾಗಿ ಪ್ರತಿ ಹೆಜ್ಜೆಯೂ ನೋಡಿಕೊಂಡು ಇಡಬೇಕು. ಇದರಿಂದ ಎಲ್ಲ ಕೆಲಸದಲ್ಲೂ ಗೆಲ್ಲುವ ಸಾಧ್ಯತೆ ಹೆಚ್ಚು. ಸಮಾಜ ಸೇವೆಯ ಪರೋಪಕಾರದ ಆಸೆ ಹೆಚ್ಚಾಗುವುದು. ಇದು ತುಂಬ ಒಳ್ಳೆಯದೇ. ವಾಹನ ಚಲಾಯಿಸುವಾಗ ಎಚ್ಚರಿಕೆ ವಹಿಸಿ. ಇದೆಲ್ಲವೂ ಇಡೀ ವರ್ಷ ಒಂದೇ ರೀತಿಯಾಗಿರೋದಿಲ್ಲ. ಇತರ ಗ್ರಹಗಳ ಬದಲಾವಣೆ ಆಗಾಗ ಜರುಗುವುದರಿಂದ ಸ್ವಲ್ಪ ನೆಮ್ಮದಿ, ಸ್ವಲ್ಪ ಕಷ್ಟ ಆಗಾಗ ಬರುತ್ತದೆ. ಪರಿಹಾರವಾಗಿ ಸುಬ್ರಹ್ಮಣ್ಯ ಹಾಗೂ ನಾಗದೇವರ ಸೇವೆ, ಗಣಪತಿಗೆ ಚತುರ್ಥಿ ದಿನ ಅಥವಾ ಬುಧವಾರ ಬುಧವಾರ ಏನಾದರೂ ನೈವೇದ್ಯಕ್ಕಿಡಿ, ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿ, ಆಂಜನೇಯನ ಆರಾಧನೆ, ಹನುಮಾನ್ ಚಾಲೀಸ ಪಠಿಸಿ, ದುರ್ಗಾ ಸಪ್ತಶತಿ ಪಾರಾಯಣ ಇಷ್ಟು ಮಾಡ್ತಾ ಬಂದರೆ ದೋಷಗಳು ಕಡಿಮೆಯಾಗಿ ನೆಮ್ಮದಿ ಕಾಣುವಿರಿ. ನಿಮ್ಮ ಎಲ್ಲ ಕಾರ್ಯಗಳಿಗೆ ಬರುವ ಅಡ್ಡಿ ಆತಂಕ ಕಡಿಮೆಯಾಗುತ್ತೆ. ಒಳ್ಳೆಯದಾಗಲಿ. ರಾಧೆ ರಾಧೆ, ಹರೇ ಕೃಷ್ಣ.